ನಮ್ಮ ಕ್ಲಿನಿಕ್ ಉದ್ಘಾಟನೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ನೂತನವಾಗಿ ನಮ್ಮ ಕ್ಲಿನಿಕ್ ಉದ್ಘಾಟನೆ ಆಯಿತು. ಪಟ್ಟಣದ ಗಣೇಶ್ ನಗರದಲ್ಲಿ ನಡೆದ ನಮ್ಮ ಕ್ಲಿನಿಕ್ ಉದ್ಘಾಟನೆಯನ್ನ ಮಾನ್ಯ ಕೃಷಿ ಮಾರುಕಟ್ಟೆ ಮತ್ತು ಸಕ್ಕರೆ ಜವಳಿ ಖಾತೆ ಸಚಿವ ಶಿವಾನಂದ ಪಾಟೀಲ್ ಅವರು ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಮನುಷ್ಯನೇ ಆರೋಗ್ಯ ಮುಖ್ಯ, ಪ್ರತಿಯೊಬ್ಬರು ಮನುಷ್ಯನಿಗೆ ಆರೋಗ್ಯ ಮುಖ್ಯ, ಪ್ರತಿಯೊಬ್ಬರು ಆರೋಗ್ಯ ಕಾಪಾಡಿಕೊಳ್ಳುವುದು ಅವಶ್ಯಕವಾಗಿದೆ. ಅನಾರೋಗ್ಯಕ್ಕೆ ಒಳಗಾದರೆ ತಕ್ಷಣವೇ ಚಿಕಿತ್ಸೆ ಪಡೆದುಕೊಂಡು ಆರೋಗ್ಯವಂತ ಆಗಿರುವುದಕ್ಕೆ ನಮ್ಮ ಕ್ಲಿನಿಕ್ ಯೋಜನೆ ಸರ್ಕಾರ ಜಾರಿ ತಂದಿದೆ. ಇದರ ಲಾಭವನ್ನು ಪಡೆದುಕೊಳ್ಳಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸಹಕಾರ ಮಹಾಮಂಡಳ ನಿರ್ದೇಶಕ ಈರಣ್ಣ ಪಟ್ಟಣಶೆಟ್ಟಿ, ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಜಗದೇವಿ ಗುಂಡಾಳಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀ ಸುರೇಶ್ ಹಾರಿವಾಳ್, ಬಸವ ಸೈನ್ಯ ಅಧ್ಯಕ್ಷ ಶಂಕರಗೌಡ ಬಿರಾದರ್, ಕಾಂಗ್ರೆಸ್ ಮುಖಂಡರಾದ ಸಂಗಮೇಶ್ ಓಲೇಕಾರ್, ರವಿ ರಾಠೋಡ್ ಹಾಗೂ ಆ, ಕ್ಲಿನಿಕ್ ಸಿಬ್ಬಂದಿ ವರ್ಗದವರು, ಮುಖಂಡರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಬಂದೆ ನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ.
ಎದೆ ಕೊಂದವಗೆ ಇಳೆಯೋಳು ದುರ್ಮತವ ಅಳಿದು ವ್ಯಾಸರ ಪಾದ ನಳನಳಿಸೂತ ಬದರಿಯಲ್ಲಿ ಮೋದದಿ ಇರುವವಗೆ ಮಂಗಳ ಭಾರತಿ ದೊರೆಗೆ ಮಂಗಳ ರಾಘವ ಪ್ರಿಯಗೆ ಮಂಗಳ ಶ್ರೀಕೃಷ್ಣನ ಭಕುತಗೆ ಮಂಗಳ ಗುರುವರಗೆ. ಅಸ್ತು ಸ್ತ್ರೀ ಅಸ್ತು ಸ್ತ್ರೀ ಮಂಗಲಾನಿ ಭವಂತು ಸಂತತಂ ಶ್ರೀರಸ್ತು ಶುಭಮಸ್ತು ನಿತ್ಯ ಮಂಗಲಾನಿ ಭವಂತು ಭವಂತು ಸಮಸ್ತ ಲೋಕಾ ಸುಖಿನೋ ಭವಂತು ಸರ್ವೇ ಸಜ್ಜನಾ ಸುಖಿನೋ ಭವಂತು.
ಸೈಡ್ ಬರ್ರಿ, ಸೈಡ್ ಬರ್ರಿ, ಮುಂದಿದ್ರ ಹೋಗ್ಬಿಡ್ರಿ ಸರ್. ಸ್ವಲ್ಪ ಈ ಕಡೆ, ಈ ಕಡೆ, ಈ ಕಡೆ. ಏ ಸರ್, ಹ್ಞೂ, ಈ ಕಡೆ.
ನಾಲ್ಕು ಬೇಡ, ಐದು ಸೆಷನ್ ಅವ್ರಿಗೆ ಪರ್ಫೆಕ್ಟ್ ಮಾಡಬೇಕು. ಅವ್ರು ಪರ್ಫೆಕ್ಟ್ ಆದಮೇಲೆ ಹೇಳ್ತೀನಿ ಹೇಳ್ತೀನಿ ಇಲ್ಲೇ ಇದೀನಿ, ಹೇಳ್ತೀನಿ.
ಎರಡು ಕಡೆ ರೀ, ಅಲ್ಲಿದ್ದನು ಕಲಸ ಆಚೆ ಕಡೆ ಯಾರು ಬರ್ತಾರೆ? ಅವ್ರು ಹೋಗ್ತಾರೆ. ಅಲ್ಲಲ್ಲ.
ಹೇಳ್ತೀನಿ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ರೆಗ್ಯುಲರ್ ಇವರು ಮಿಸ್ ಆಗಬಾರ್ದು. ಅಡಿಷನಲ್ ಇರ್ತದ, ನೀವು ಅಡ್ಜಸ್ಟ್ ಮಾಡ್ಕೊಳ್ರಿ. ಮುಂದೆ ಅವ್ರು ಪ್ರತಿ ಗುರುವಾರ ಮಾಡೋಂಗ್ ನೋಡ್ಕೊ. ಇಷ್ಟು ಏರಿಯಾದವ್ರಿಗೆ ಗೊತ್ತಿರ್ಬೇಕು ಈ ಸೆಷನ್.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ, ಸ್ವಲ್ಪ ಸೈಡ್.
ಇಲ್ಲಿ ಸೆಷನ್ ಯಾರು ಮಾಡ್ತಾರೆ ಈ ಏರಿಯಾಕ? ಬಾರಮ್ಮ, ಈ ಕಡೆ ಬಾ.
ಇಲ್ಲ, ಇವ್ರು.
ಒಂದು.